ಅದು ಕಸ ಕಡ್ಡಿ, ಮುಳ್ಳಿನ ಗಿಡಗಂಟೆಗಳಿಂದ ತುಂಬಿದ್ದ ಹಳ್ಳ ಕೊಳ್ಳ. ಅಲ್ಲಿನ ಕಸದ ರಾಶಿಯಿಂದ ಜನರು ರೋಸಿ ಹೋಗಿದ್ರು. ಇದನ್ನ ಸ್ವಚ್ಛಗೊಳಿಸುವಂತೆ ಎಷ್ಟೇ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅವರು ಕ್ಯಾರೆ ಅಂದಿರಲಿಲ್ಲ. ಕೊನೆಗೂ ಅಲ್ಲಿನ ಯುವಕರ ಬಳಗವೊಂದು ಸ್ವಂತ ಖರ್ಚಿನಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ನೀವೇ ನೋಡಿ.
ಹೌದು, ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದಲ್ಲಿ ಕಳೆದ ಹಲವು ತಿಂಗಳಿಂದ ಸ್ವಚ್ಛತೆಯನ್ನೇ ಕಾಣದ ಸಿಂಧನೂರು ಹಿರೇಹಳ್ಳ ಮುಳ್ಳು ಗಿಡಗಂಟೆಗಳಿಂದ ಕಸದ ರಾಶಿಯಿಂದ ತುಂಬಿ ಪಕ್ಕದಲ್ಲಿರುವ ಬಡಾವಣೆಯ ಜನರಿಗೆ ಸಾಕಷ್ಟು ತೊಂದರೆಗೆ ಕಾರಣವಾಗ್ತಾ ಇತ್ತು. ಈ ವಿಚಾರವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಈ ಬಗ್ಗೆ ತಲೆಕೆಡಿಸಿಕೊಂಡಿರಲಿಲ್ಲ. ಇದರಿಂದ ರೋಸಿ ಹೋದ ಜನರು ಸುಮ್ಮನಾಗಿದ್ರು. ಹೀಗಾಗಿ ಇದನ್ನ ಗಮನಿಸಿದ ಅಲ್ಲಿನ ಗೆಳೆಯರ ಬಳಗ ಯಾರ ಸಹಾಯವಿಲ್ಲದೆ ತಮ್ಮ ಸ್ವಂತ ಖರ್ಚಿನಲ್ಲಿ ಎರಡು ದಿನಗಳ ಕಾಲ ಸ್ವಚ್ಛತಾ ಕಾರ್ಯವನ್ನ ಎರಡು ಜೆಸಿಬಿಗಳ ಮೂಲಕ ಹಮ್ಮಿಕೊಂಡಿದೆ. ಇನ್ನು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಹಾಯಕ ಆಯುಕ್ತರಾದ ರಾಜಶೇಖರ ಡಂಬಳ ಅವರು, ಈ ಕೆಲಸ ಮಾಡ್ತಾ ಇರೋದು ಸಂತೋಷದ ವಿಚಾರ. ಮೊದಲು ನಾವು ಸರಿಯಾಗಬೇಕು, ನಂತರ ಬೇರೆಯವರಿಗೆ ಹೇಳಲು ಸಾಧ್ಯವಾಗುತ್ತೆ. ಬದಲಾವಣೆ ಅನ್ನೋದು ನಮ್ಮಿಂದಲೇ ಪ್ರಾರಂಭವಾಗಬೇಕೆಂಬ ನಿಟ್ಟಿನಲ್ಲಿ ಈ ಹಿರೇಹಳ್ಳ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು.
ದೊಡ್ಡ ಮಟ್ಟದಲ್ಲಿ ಇಲ್ಲಕ್ಕಂದ್ರೂ ಅಟ್ಲೀಸ್ಟ್ ಸಣ್ಣ ಮಟ್ಟದಲ್ಲಾದರೂ ಮಾಡ್ತೀನಿ ನಮ್ಮ ಒಂದು ಗುಣ ಇದೆಯಲ್ಲ, ತಾವು ಹೇಳ್ದಂಗೆ ಅದು ಭಾಳ ಶ್ಲಾಘನೀಯವಾಗಿರ್ತಕ್ಕಂಥ ಗುಣ ಸರ್. ಆ ಉದ್ದೇಶಕ್ಕೆ ನಾವು ಇವತ್ತು ಇಬ್ಬರು ತುಂಬ ಚುನಾವಣೆ ಕೆಲಸ ಇದ್ದಾವೆ ಸಾಹೇಬರು, ಆದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಎಂಬ ಉದ್ದೇಶಕ್ಕೆ ನಾವು ಬಂದು ನಿಮಗೆ ಬೆಂಬಲವಾಗಿರ್ತೀವಿ. ದಯವಿಟ್ಟು ಈ ಜೆ ಸಿ ಬಿಗಳನ್ನು ತಗೊಂಡು ಎಲ್ಲ ಮಾಡ್ತಾ ಇರ್ಬೇಕಾದಾಗ ನೀವು ಯಾವುದು ಅವಸರ ಮಾಡಕ್ಕೆ ಹೋಗ್ಬೇಡಿ. ದಯವಿಟ್ಟು ಅವಸರ ಮಾಡ್ದಂಗೆ ನಿಧಾನಕ್ಕೆ ಅದನ್ನ ಯಾರು ಆಪರೇಟ್ ಮಾಡೋಕೆ ಅವರೇ ಮಾಡಬೇಕು. ನೀವು ಯಾವುದೋ ರೀತಿಯಾಗಿರ್ತಕ್ಕಂಥ ಅದನ್ನು ಮಾಡಕ್ಕೆ ಬರದೇ ಇರತಕ್ಕಂಥವ್ರು ಹೋಗಿ ಅವಘಡ ಆಗಿ ಅಪಘಾತ ಆಗೋದು ಬೇಡ. ಎಲ್ರಿಗೂ ಕುಟುಂಬಗಳಿರ್ತವೆ, ನಿಮಗೂ ಕುಟುಂಬ ಇರ್ತದೆ. ದಯವಿಟ್ಟು ಎಲ್ಲರೂ ಅದನ್ನು ಹುಷಾರಾಗಿ ಮಾಡಿ. ಯಾವುದು ಸಾಹಸಕ್ಕೆ ಇಳಿಯಕ್ಕೆ ಹೋಗ್ಬೇಡಿ. ಯಾವುದು ರೋಮ್ ಸಾಮ್ರಾಜ್ಯನ ಒಂದಿಂದಲೇ ಕಟ್ಟಿಲ್ಲ, ಅದನ್ನು ಸಾಕಷ್ಟು ಸಾವಿರಾರು ವರ್ಷಗಳಿಂದ ಕಟ್ಟಿದ್ದಾರೆ. ಒಂದು ಬದಲಾವಣೆಯನ್ನು ಆರಂಭ ಮಾಡ್ತಾ ಇದ್ರಿ, ಆ ಬದಲಾವಣೆ ಆಗ್ತದೆ. ಅದು ತನ್ನಪಾಡಿ ತಾನು ನೀವು ಸೇರ್ಕೊಂಡು ನಿಮ್ಮನ್ನು ನೋಡಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ದಂಡಾಧಿಕಾರಿ ಮಂಜುನಾಥ್ ಭಗವತಿ ಮಾತನಾಡುತ್ತಾ, ತುಂಬಾ ಜನರನ್ನ ಸೇರಿಸಿ ಗೊಂದಲ ಮಾಡೋದ್ರ ಬದಲಾಗಿ ಸ್ವಲ್ಪವೇ ಜನರನ್ನ ಸೇರಿಸಿ ಈ ಮಹತ್ವಪೂರ್ಣವಾದ ಕಾರ್ಯಕ್ಕೆ ಕೈ ಹಾಕಿರೋದು ಶ್ಲಾಘನೀಯ. ಜೊತೆಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಮಾನಸಿಕ ಬದಲಾವಣೆ ಮಾಡಿದರೆ ಸಾಕು, ಸಿಂಧನೂರ ಹಿರೇಹಳ್ಳ ಸಂಪೂರ್ಣ ಸ್ವಚ್ಛವಾಗಿರುತ್ತೆ. ಬಳಗವು ರಾಜಕೀಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಸಮಾಜಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಗದಿದ್ದರೂ ಸಣ್ಣ ಪ್ರಮಾಣದಲ್ಲಿ ಕೊಡುಗೆಯನ್ನ ಸಲ್ಲಿಸುತ್ತಿದ್ದಾರೆ. ನಿಮ್ಮ ಕಾರ್ಯ ಶ್ಲಾಘನೀಯ ಎಂದು ಈ ಕೆಲಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಇವತ್ತು ಈ ಗೆಳೆಯರ ಬಳಗದವರು ಕೆಲಸ ಚಾಲೂ ಮಾಡಿದ್ದು ನನಗೆ ಬಹಳಷ್ಟು ಸಂತೋಷ ತಂದಿದೆ. ಮೊದಲು ನಾವು ಸರಿ ಆಗಬೇಕು, ತದನಂತರ ನಾವು ಅದನ್ನು ಮಾಡಿದರೆ ಮತ್ತೆ ಬೇರೆಯವರಿಗೆ ಮಾಡಲಿಕ್ಕೆ ಹೇಳಲಿಕ್ಕೆ ಆಗ್ತದೆ. ನಾವು ಸ್ವಚ್ಛ ಮಾಡಬೇಕು, ನಾವು ಸ್ವಚ್ಛ ಇಟ್ಕೊಂಡ್ರೆ ಮತ್ತೆ ಬೇರೆಯವರು ಸ್ವಚ್ಛ ಇಟ್ಕೊಳ್ತಾರೆ.
ಬದಲಾವಣೆಯ ಒಂದು ಮೊದಲನೇ ಹಂತ ಪ್ರಾರಂಭ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಈ ನಗರದ ಒಂದು ಪ್ರಮುಖ ಸ್ಥಳ ಇದು ಹಿರೇಹಳ್ಳ. ನಗರದ ಸೌಂದರ್ಯೀಕರಣವನ್ನು ಸಹ ಹೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಸ ಹೊಲಸು ಮಾಡೋದನ್ನ ನಾವು ನಿಲ್ಲಿಸಿದ್ರೆ ಆಟೋಮೆಟಿಕ್ ಆಗಿ ಸ್ವಚ್ಛ ಆಗಿಬಿಡುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಸಹ ಇನ್ನೂ ಮುಂದಿನ ದಿನಗಳಲ್ಲಿ ಇದು ಇವತ್ತಿನ ಭಾಳ ಜನ ಸೇರಿಲ್ಲ, ಯಾವಾಗಲೂ ಸ್ಟಾರ್ಟಿಂಗ್ ಹಂಗೆ ಇರ್ತದೆ, ಭಾಳ ಜನ ಬರೋದಿಲ್ಲ. ಒಂದು ಲೆವೆಲ್ಗೆ ದೊಡ್ಡ ಇದಾದ್ಮೇಲೆ ಅವಾಗ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಈ ಕಾರ್ಯಕ್ರಮ ಪ್ರಯತ್ನ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ನಗರಕ್ಕೆ ಮೆರುಗು ತರುವಂತಹ ಹಳ್ಳದಲ್ಲಿ ಮುಳ್ಳು ಗಂಟೆಗಳು ಹೊಲಸು ಸೇರಿ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡೋ ಪರಿಸ್ಥಿತಿ ಇತ್ತು. ಇದನ್ನರಿತ ಗೆಳೆಯರ ಬಳಗ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಲು ಮುಂದಾಗಿದೆ. ಒಟ್ಟಾರೆ ಸ್ಥಳೀಯ ಸರ್ಕಾರದಿಂದ ಆಗದ ಕೆಲಸವನ್ನ ಸ್ನೇಹಿತರ ಗೆಳೆಯರ ಬಳಗದಿಂದ ಮಾಡೋ ಮೂಲಕ ಹಳ್ಳದ ಅಂದ ಚಂದವನ್ನ ಹೆಚ್ಚಿಸಿದ್ದಾರೆ ಎಂದು ಗೆಳೆಯರ ಬಳಗದ ಕಾರ್ಯದರ್ಶಿಯಾದ ಸೈಯದ್ ಬಂದೆ ನವಾಜ್ ಹೇಳಿಕೆ ನೀಡಿದರು.
ಎಲ್ಲ ಗೆಳೆಯರು ಸದಸ್ಯರು ಸ್ವತಃ ತಮ್ಮ ದುಡಿದಂತ ಹಣದಲ್ಲಿ ತಮ್ಮ ವೈಯಕ್ತಿಕ ಮನೆತನ ಎಲ್ಲವನ್ನು ಸೇರಿ ಅದರಲ್ಲಿ ಉಳಿದಂತಹ ಹಣದಿಂದ ಗೆಳೆಯರ ಬಳಗ ತಮ್ಮ ಸ್ವಂತ ಖರ್ಚಿನಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗೆಳೆಯರ ಬಳಗದ ಸದಸ್ಯರು ಹಾಗೂ ಎಲ್ಲ ಅಧಿಕಾರಿಗಳು ಸಹದೊಂದಿಗೆ ಇಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಕೇವಲ ಸರ್ಕಾರದವರು ಮಾಡಲಿ ಅನ್ನೋದಲ್ಲ, ಅದೇ ಅವರ ಜೊತೆಗೆ ಅಧಿಕಾರಿಗಳೊಂದಿಗೆ ನಾವು ಸಹಿತ ಕೈ ಜೋಡಿಸಿದ್ರೆ ಮಾತ್ರ ಸಿಂಧನೂರು ನಗರ ಹಾಗೂ ತಾಲೂಕು ಸ್ವಚ್ಛತೆ ಇಟ್ಕೊಳ್ಳಲು ಸಾಧ್ಯ ಎನ್ನುವುದು ನನ್ನ ಅನಿಸಿಕೆ.
ಒಟ್ಟಿನಲ್ಲಿ ಮುಳ್ಳಿನ ಗಿಡಗಳಿಂದ ತುಂಬಿದ ಸಿಂಧನೂರು ಹಿರೇಹಳ್ಳವನ್ನ ಅಲ್ಲಿನ ಗೆಳೆಯರ ಬಳಗದ ವತಿಯಿಂದ ಸ್ವಚ್ಛ ಮಾಡ್ತಾ ಇರೋದು ಪ್ರಶಂಸೆಗೆ ಕಾರಣವಾಗ್ತಿದೆ. Syed Bande Nawaz, Express T V, Sindhanur.